sharsasimha vishnuvardhan ಅಭಿಮಾನಿಗಳ ಆರಾಧ್ಯ ದೈವ. ನೋಡಲು ಸ್ಫುರದ್ರೂಪಿ, ಯಾವುದೇ ಪಾತ್ರ ಆದರೂ ಲೀಲಾಜಾಲವಾಗಿ ನಟಿಸುತ್ತಿದ್ದ ಕಲಾವಿದ. ಪುಟ್ಟಣ್ಣ ಗರಡಿಯಲ್ಲಿ ಪಳಗಿದ ಪ್ರತಿಭೆ. ವಿಭಿನ್ನ ಮ್ಯಾನರಿಸಂ ಸ್ಟೈಲ್ ನಟನೆಯಿಂದ ಅಭಿಮಾನಿಗಳ ಹೃದಯ ಸಾಮ್ರಾಜ್ಯದಲ್ಲಿ ಇನ್ನೂ ಕೂಡ ಜೀವಂತವಾಗಿದ್ದಾರೆ. ದಾದಾ ಕೈಯಲ್ಲಿ ಕಡಗವೊಂದು ಸದಾ ಇರುತ್ತಿತ್ತು. ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ವಿಷ್ಣು ಕೈಯಲ್ಲಿ ಅದು ಉಳಿದುಕೊಂಡಿತ್ತು. ಸಿನಿಮಾಗಳಲ್ಲಿ ಬಲಗೈಯಲ್ಲಿ ತೊಟ್ಟ ಕಡಗವನ್ನು ತಿರುಗಿಸಿ ನಿಂತರೆ ಎದುರಿಗೆ ಇರುವ ಪುಂಡ ಪೋಕಿರಿ ಕತೆ ಮುಗೀತು ಎಂದು ಪ್ರೇಕ್ಷಕರು ನಿರ್ಧರಿಸಿಬಿಟ್ಟಿದ್ದರು. ಆ ರೀತಿ ಕೈ ಕಡಗವನ್ನು ತಮ್ಮ ಸ್ಟೈಲ್ ಆಗಿಯೂ ಬಳಸುತ್ತಿದ್ದರು. ಆದರೆ ಈ ಕಡಗ ವಿಷ್ಣುಗೆ ಸಿಕ್ಕಿದ್ದೇ ಇಂಟ್ರೆಸ್ಟಿಂಗ್ ಸಂಗತಿ. ಒಂದು ಸಾವಿರ ಒಂಬೈನೂರ ಎಂಬತ್ತರಿಂದ ವಿಷ್ಣುವರ್ಧನ್ ಕೈಗೆ ಕಡಗ ಧರಿಸಲು ಆರಂಭಿಸಿದರು. ಸಿಂಹ ಜೋಡಿ ಚಿತ್ರದ ಮೂಲಕ ಮೊದಲ ಬಾರಿಗೆ ತೆರೆ ಮೇಲೆ ಕೈಕಡಗದೊಂದಿಗೆ ಸಾಹಸ ಸಿಂಹ ಬಂದಿದ್ದರು. ಬಳಿಕ ತಮ್ಮ ಎಲ್ಲಾ ಸಿನಿಮಾಗಳಲ್ಲೂ ಕಡಗ ಧರಿಸೇ ಕಾಣಿಸಿಕೊಂಡರು. ಆದರೆ ಅದೊಂದು ಚಿತ್ರ ಬಿಟ್ಟು. ಇನ್ನು ಈಗ ಆ ಕಡಗ ಎಲ್ಲಿದೆ, ಯಾರು ಅದನ್ನು ಧರಿಸುತ್ತಾರೆ ಎನ್ನುವ ಕುತೂಹಲ ಕೂಡ ಅಭಿಮಾನಿಗಳಲ್ಲಿ ಇದೆ. ನಟ ದರ್ಶನ್, ಸುದೀಪ್, ಅನಿರುದ್ಧ್ ತೆರೆ ಮೇಲೆ ಕಡಗ ಧರಿಸಿ ಕಾಣಿಸಿಕೊಂಡಿದ್ದಾರೆ. ಆದರೆ ಅದು ದಾದಾ ಕೈಲಿದ್ದ ಕಡಗ ಅಲ್ಲ. ಅಷ್ಟಕ್ಕೂ ಆ ಬಳೆ ಹೇಗೆ ತಮಗೆ ಸಿಕ್ಕಿತು ಎನ್ನುವುದರ ಬಗ್ಗೆ ವಿಷ್ಣುವರ್ಧನ್ ಹಿಂದೆ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದರು. ಕಡಗ ಮಾತ್ರವಲ್ಲ, ಕೊರಳಿಗೆ ನವರತ್ನದ ಸರವನ್ನು ಅವರು ತೊಡುತ್ತಿದ್ದರು. ಆ ಬಗ್ಗೆಯೂ ಮಾತನಾಡಿದ್ದರು. ಒಂದು ಸಾವಿರ ಒಂಬೈನೂರ ಎಂಬತ್ತರಲ್ಲಿ ಬೀದರ್ಗೆ ಹೋದಾಗ ಅಲ್ಲಿನ ಗುರುದ್ವಾರಕ್ಕೆ ಹೋಗಿದ್ದೆ. ಒಂದು ಕಾರ್ಯಕ್ರಮ ಇತ್ತು. ಅಲ್ಲಿ ಗುರುಗಳು ನನಗೆ ಈ ಕಡಗ ಕೊಟ್ಟರು. ಇದರ ಜೊತೆಗೆ ಒಂದು ಕತ್ತಿಯನ್ನು ನೀಡಿದ್ದರು. ಅಂದಿನಿಂದ ಅದು ನನ್ನ ಕೈಯಲ್ಲಿದೆ. ನಾನು ಮೂಲತಃ ಎಡಚ. ಹಾಗಾಗಿ ಎಡಗೈ ಬಲಗೈ ತೂಕ ಬೇರೆ ಬೇರೆ ಇರುತ್ತದೆ. ಅದನ್ನು ಬ್ಯಾಲೆನ್ಸ್ ಮಾಡಲು ಅನಿವಾರ್ಯ ಹಾಕಿಕೊಳ್ಳಲೇಬೇಕು ನಾನು. ಅದು ಇಲ್ಲದೆ ಕಷ್ಟ ಅನಿಸುತ್ತದೆ ಎಂದಿದ್ದರು. ಅವತ್ತು ನನ್ನ ಕೈಗೆ ಬಂದ ಬಳೆ ನನ್ನ ಜೊತೆಗೆ ಇದೆ, ನನ್ನ ಜೊತೆಗೆ ಹೋಗುತ್ತದೆ ಎಂದು ನಾನು ಹೇಳುತ್ತೇನೆ. ಯಾಕಂದ್ರೆ ಇದು ನನ್ನ ಅವಿಭಾಜ್ಯ ಅಂಗ ಆಗಿದೆ. ಇದಿಲ್ಲದೆ ನಾನು ಮನೆಯಿಂದ ಹೊರಗೆ ಬರಲ್ಲ. ಸಿನಿಮಾಗಳಲ್ಲಿ ಕೂಡ ಇದನ್ನು ತೊಟ್ಟು ನಟಿಸುತ್ತೇನೆ. ಇದು ನನ್ನ ಗುರುತು ಎನ್ನುವಂತಾಗಿದೆ. ಗುರುಗಳು ಆಶೀರ್ವಾದ ಮಾಡಿ ಕೊಟ್ಟಿದ್ದು. ಪಂಜಾಬಿಗಳೇ ಹೇಳ್ತಾರೆ, ಇದು ನಮಗೆ ಸಿಗಲ್ಲ, ನಿಮಗೆ ಎಲ್ಲಿ ಸಿಕ್ತು ಅಂತ. ನನ್ನ ಅದೃಷ್ಟ ಸಿಕ್ತು ಎನ್ನುತ್ತೇನೆ ಎಂದು ವಿವರಿಸಿದ್ದರು. ಇನ್ನು ನನ್ನ ಕೊರಳಿನಲ್ಲಿರುವುದು ನವರತ್ನ ಸರ.
ಆಂಟಿಕ್ ಪೀಸ್ ನಮ್ಮ ಶ್ರೀಮತಿಯವರಿಗೆ ಬಂದಿದ್ದು. ಇದರ ಬೆಲೆ ಗೊತ್ತಿಲ್ಲ, ಆದರೆ ಇದನ್ನು ನಾನೇ ಧರಿಸುತ್ತೇನೆ. ಇದನ್ನು ಧರಿಸಿದರೆ ಅದೇನೋ ವೈಬ್ರೇಷನ್. ನನಗೆ ಮಾತ್ರವಲ್ಲ, ನನ್ನೊಟ್ಟಿಗೆ ಇರುವವರಿಗೂ ವೈಬ್ರೇಷನ್. ನಾನು ಚಿನ್ನದ ಒಡವೆ ಇಷ್ಟಪಡಲ್ಲ, ಇವೆರಡು ಮಾತ್ರ ಇಷ್ಟ ಎಂದು vishnuvardhan ಹೇಳಿದ್ದರು. vishnuvardhan ತಮ್ಮ ಕೈಕಡಗವನ್ನು ಎಲ್ಲಾ ಸಿನಿಮಾಗಳಲ್ಲಿ ಬಳಸಿದ್ದರು. ಆದರೆ ಗುರು ಶಿಷ್ಯರು ಚಿತ್ರದಲ್ಲಿ ಬಳಸಿರಲಿಲ್ಲವಂತೆ. ಅದು ಪೌರಾಣಿಕ ಪಾತ್ರ ಆಗಿದ್ದರಿಂದ ಇದಕ್ಕೆ ಚಿತ್ರತಂಡ ಒಪ್ಪಿಸಿತ್ತಂತೆ. ದಾದಾ ಕಾಲಾನಂತರ ಆ ಕಡಗ ಸರ ಯಾರಿಗೂ ಕೊಡಲಿಲ್ಲ. ಅದನ್ನು ಪುತ್ರಿ ಕೀರ್ತಿ ಭದ್ರವಾಗಿ ಮನೆಯಲ್ಲಿ ಇಟ್ಟಿದ್ದರು. ಅವುಗಳನ್ನು ತಂದೆಯ ಸ್ಮಾರಕದಲ್ಲಿ ಇಡಲು ತೀರ್ಮಾನಿಸಿದ್ದರು. ಸಾಹಸಸಿಂಹ ವಿಷ್ಣು ಸ್ಯಾಂಡಲ್ವುಡ್ ನಟ ಸಾಹಸಸಿಂಹ ಖ್ಯಾತಿಯ vishnuvardhan ಅವರಿಗೆ ಕಾರುಗಳ ಬಗ್ಗೆ ಇರುವ ವ್ಯಾಮೋಹ ತುಸು ಹೆಚ್ಚೇ ಎಂಬುದು ಬಹುತೇಕರಿಗೆ ಗೊತ್ತು. nagarahavu ಸಿನಿಮಾ ಸೂಪರ್ ಹಿಟ್ ಆಗಿ ತಮಗೆ ಹೆಸರು ಬರುತ್ತಿದ್ದಂತೆ vishnu dada ಮೊದಲು ಖರೀದಿ ಮಾಡಿದ್ದೇ ನಿಸ್ಸಾನ್ ಕಂಪನಿಯ ಕಾರು. ಈ ಕಾರನ್ನು vishnuvardhan ಅವರು ಉಪಯೋಗಿಸುತ್ತಿದ್ದ ವೇಳೆಯಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿದ್ದಂತ ವೀರೇಂದ್ರ ಹೆಗ್ಗಡೆ ಅವರು ಸ್ಥಾಪಿಸಿದ್ದ ಮ್ಯೂಸಿಯಂಗೆ ನೆನಪಿನ ಕಾಣಿಕೆಯಾಗಿ ಇದೇ ಕಾರನ್ನು vishnu dada ನೆನಪಿಗೋಸ್ಕರ ಕೊಟ್ಟಿದ್ದರು. ಇದಾದ ಬಳಿಕ ನಟ vishnuvardhan ತೆಗೆದುಕೊಂಡಿದ್ದು ಟೊಯೋಟಾ ಸುಪ್ರಾ ಕಾರು. ಅದನ್ನು ನಟ vishnuvardhan ಸಾವಿನ ಬಳಿಕ ಮೈಸೂರಿನ ಅವರ ಸ್ಮಾರಕದ ಬಳಿ ಇಡಲಾಗಿದೆ. ಹೀಗೆ ನಟ vishnuvardhan ಕೊಂಡಿದ್ದ ಎರಡು ಕಾರುಗಳನ್ನು ಸಾರ್ವಜನಿಕ ದರ್ಶನಕ್ಕೆ ಇಡಲಾಗಿದೆ. ನಟ vishnuvardhan ಅವರಿಗೆ ಇದ್ದ ಕಾರುಗಳ ಬಗೆಗಿನ ಕ್ರೇಜ್ ಅವರಿಂದ ಈ ಕೆಲಸ ಮಾಡಿಸಿದೆ. ಹಾಗೆ ನಟ vishnuvardhan ಅವರಿಗೆ ಕ್ರಿಕೆಟ್ ಎಂದರೂ ಪಂಚಪ್ರಾಣ ಎನ್ನಲಾಗಿದೆ. ಕಾರುಗಳು, ಜಟಕ ಗಾಡಿ, ಕ್ರಿಕೆಟ್ ಹೀಗೆ ನಟ vishnuvardhan ಅವರು ತುಂಬಾ ಇಷ್ಟಪಡುತ್ತಿದ್ದ ಕೆಲವು ಸಂಗತಿಗಳು ಈಗ ಬಹಿರಂಗವಾಗುತ್ತಿವೆ. ಹುಡುಗ ಸಂಪತ್ ಕುಮಾರ್ಗೆ ವಿಷ್ಣುವರ್ಧನ್ಗೆ ಬಾಲ್ಯದಲ್ಲಿ ಜಟಕಾ ಗಾಡಿ ಓಡಿಸುವ ಹುಚ್ಚು. ಮೈಸೂರಿನ ನಂಜುಮಳಿಗೆ ಜಟಕಾ ಸ್ಟ್ಯಾಂಡ್ನಲ್ಲಿ ಒಂದು ಒಳ್ಳೆಯ ಜಟಕಾ ಇತ್ತು. ಆ ಜಟಕಾ ಗಾಡಿಗೆ ಕಟ್ಟುತ್ತಿದ್ದ ಕುದುರೆ ಕಟ್ಟುಮಸ್ತಾಗಿದ್ದು, ಆ ಗಾಡಿಯನ್ನು ನೋಡಿದರೆ vishnuvardhan ಅವರಿಗೆ ಏನೋ ಕ್ರೇಜ್. ಆ ಜಟಕಾ ಸಾಬಿಯ ಹೆಸರು ಸಾಬ್ ಜಾನ್. ಅವರನ್ನು ಪರಿಚಯ ಮಾಡಿಕೊಂಡು ಸಂಪತ್ ಕುಮಾರ್ ಅವರನ್ನು ಪಕ್ಕಕ್ಕೆ ಕುಳ್ಳಿಸಿರಿಕೊಂಡು ಆಗಾಗ ಜಟಕ ಹೊಡೆಯುತ್ತಿದ್ದರು. ಅದನ್ನು ಓಡಿಸುತ್ತಾ ಹುಡುಗಬುದ್ಧಿಯ ಸಂಪತ್ ಸಖತ್ ಎಂಜಾಯ್ ಮಾಡುತ್ತಿದ್ದರು. ಒಮ್ಮೆ ಸಂಪತ್ ಗ್ರಹಚಾರ ಕೆಟ್ಟಿತ್ತು ಎನ್ನಬೇಕು. ಅಂದು ಶಾಲೆ ತಪ್ಪಿಸಿ ಸಾಬಿಯನ್ನು ಬಿಟ್ಟು ಸಂಪತ್ತೊಬ್ಬರೇ ಮೃಗಾಲಯದ ಹತ್ತಿರಕ್ಕೆ ಜಟಕ ಹೊಡೆದುಕೊಂಡು ಹೋದರು. ಆದರೆ ಅಲ್ಲಿ ಅವರ ಎದೆ ದಸಕ್ಕೆಂದಿತು. ಕಾರಣ, ಎದುರಿನಿಂದ ಅವರ ಚಿಕ್ಕಪ್ಪ ಬರುತ್ತಿದ್ದರು. ಅವರು ಮೈಸೂರಿನಲ್ಲಿರಲಿಲ್ಲ, ಆದರೆ ಊರಿಂದ ಬಂದವರು ಮೃಗಾಲಯ ವೀಕ್ಷಣೆಗೆ ಬಂದಿದ್ದರು. ಅಲ್ಲಿ ಅವರು ತಮ್ಮ ಅಣ್ಣನ ಮಗನನ್ನು ನೋಡಿ ಅಚ್ಚರಿಗೆ ಒಳಗಾದರು.
ಶಾಲೆಗೆ ಹೋಗಬೇಕಾಗಿದ್ದವ ಇಲ್ಲೇನು ಮಾಡುತ್ತಿದ್ದಾನೆ ಎಂದು ಅವರು ಶಾಕ್ಗೆ ಒಳಗಾದರು. ಬಳಿಕ ಚಿಕ್ಕಪ್ಪ ಸಂಪತ್ ಮನೆಗೆ ಹೋದವರೇ ಈ ತಾವು ಕಂಡ ಗನಂದಾರಿ ಘಟನೆಯನ್ನು ಅಣ್ಣನ ಮನೆಯವರಿಗೆ ಹೇಳಿದ್ದಾರೆ. ಅಲ್ಲಿ ಅದು ದೊಡ್ಡ ಬಾಂಬ್ ರೀತಿ ಕೆಲಸ ಮಾಡಿದೆ. ಹುಡುಗ ಸಂಪತ್ಗೆ ಸರಿಯಾಗಿ ಒದೆಬಿತ್ತು. ಆದರೂ ಜಟಕ ಓಡಿಸುವುದನ್ನು ಬಿಡದಿದ್ದ ಅವರಿಗೆ ಒಮ್ಮೆಯಂತೂ ಕೈಗೆ ಬರೆ ಕೊಟ್ಟು ಶಿಕ್ಷಿಸಲಾಗಿತ್ತು. ಅಂದು ಕೊಟ್ಟ ಆ ಬರೆ ನಟ ಸಂಪತ್ ಖ್ಯಾತ ನಟ ವಿಷ್ಣುವರ್ಧನ್ ಆಗಿ ಬದಲಾದ ಬಹುಕಾಲದ ಬಳಿಕವೂ ಅವರ ಕೈನಲ್ಲಿ ಕಾಣಿಸುತ್ತಲೇ ಇತ್ತು. ಹೀಗೆ ನಟ ವಿಷ್ಣುವರ್ಧನ್ ಅವರ ಜಟಕ ಓಡಿಸುವ ಹುಚ್ಚು ಬಾಲ್ಯದಲ್ಲಿ ಅವರಿಗೆ ಒದೆ ತಿನ್ನಿಸಿತ್ತು. ಸ್ಯಾಂಡಲ್ವುಡ್ ನಟ ನಿಜ ಜೀವನದಲ್ಲಿ ನಡೆಯುವುದನ್ನೇ ಸಿನಿಮಾಗಳಲ್ಲಿ ತೋರಿಸುತ್ತಾರೆ ಅಥವಾ ಸಿನಿಮಾಗಳಲ್ಲಿ ತೋರಿಸುವುದು ಕೆಲವೊಮ್ಮೆ ನಿಜ ಜೀವನದಲ್ಲಿ ನಡೆಯುತ್ತದೆ. ತಮಿಳು ನಟಿ ಖುಷ್ಬೂ ಕನ್ನಡ ಸಿನಿಮಾಗಳಲ್ಲಿ ಕೂಡ ನಟಿಸಿದ್ದಾರೆ. ನಿರ್ದೇಶಕ ಸುಂದರ್ ಕೈ ಹಿಡಿದ ಆ ನಂತರ ಕೂಡ ಸಿನಿಮಾ ಸಿನಿಮಾಗಳಲ್ಲಿ ನಟಿಸುತ್ತಿದ್ದಾರೆ. ಚಿತ್ರರಂಗ ಮಾತ್ರವಲ್ಲದೆ ಖುಷ್ಬೂ ಈಗ ರಾಜಕೀಯ ರಂಗದಲ್ಲಿ ಕೂಡ ಸಕ್ರಿಯರಾಗಿದ್ದಾರೆ. ಸದ್ಯಕ್ಕೆ ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದಾರೆ. ಪತಿ ಸುಂದರ್ ಸಾಕಷ್ಟು ಹಿಟ್ ಸಿನಿಮಾಗಳನ್ನು ನಿರ್ದೇಶನ ಮಾಡಿದ್ದಾರೆ. ಎರಡು ಸಾವಿರ ಇಸವಿಯಲ್ಲಿ ನಟಿ ಖುಷ್ಬೂ ಹಾಗೂ ಸುಂದರ್ ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ದರು. ದಂಪತಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಸದ್ಯ ಸುಂದರ್ ನಿರ್ದೇಶಿಸಿ ನಟಿಸಿರುವ ಅರಣ್ಮನೈಹ ವ್ಯವಕಲನ ನಾಲ್ಕು ಸಿನಿಮಾ ಬಿಡುಗಡೆಗೆ ಸಜ್ಜಾಗಿದೆ. ಚಿತ್ರದ ಪ್ರಚಾರದ ಭಾಗವಾಗಿ ಸಾಕಷ್ಟು ಸಂದರ್ಶನಗಳಲ್ಲಿ ಸುಂದರ್ ಭಾಗಿಯಾಗುತ್ತಿದ್ದಾರೆ. ಸಿನಿಮಾ ಜೊತೆಗೆ ತಮ್ಮ ವೈಯಕ್ತಿಕ ಜೀವನದ ಬಗ್ಗೆಯೂ ಮಾತನಾಡಿದ್ದಾರೆ. ಸಂದರ್ಶನವೊಂದರಲ್ಲಿ ತಮ್ಮ ನಿಜ ಜೀವನದ ಇಂಟ್ರೆಸ್ಟಿಂಗ್ ಸಂಗತಿಯನ್ನು ಅವರು ರಿವೀಲ್ ಮಾಡಿದ್ದಾರೆ. ಸುಂದರ್ ಹಾಗೂ ಖುಷ್ಬೂ ಜೀವನದ ವಿಶೇಷ ಸಂದರ್ಭಗಳ ಫೋಟೋಗಳನ್ನು ಸಂದರ್ಶನದಲ್ಲಿ ತೋರಿಸಲಾಗಿದೆ. ಆ ಫೋಟೋಗಳಿಗೆ ಸಂಬಂಧಿಸಿದಂತೆ ಒಂದಷ್ಟು ವಿಚಾರಗಳನ್ನು ಸುಂದರ್ ವಿವರಿಸಿದ್ದಾರೆ. ಅದರಲ್ಲಿ ತಮ್ಮ ಮದುವೆ ಹಾಗೂ ಮೊದಲ ಮಗು ಜನಿಸಿದ ಸಂದರ್ಭದ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಏಳೆಂಟು ವರ್ಷ ಇಬ್ಬರೂ ಪ್ರೀತಿಸಿ ಮದುವೆಯಾಗಿದ್ದರು. ಆದರೆ ಆ ಸಂದರ್ಭದ ಕೆಲ ವಿಚಾರಗಳನ್ನು ಹೇಳಿಕೊಂಡಿದ್ದಾರೆ. ದಿಢೀರನೆ ನಮ್ಮ ಮದುವೆ ನಿಶ್ಚಯವಾಗಿತ್ತು. ಹೆಚ್ಚು ಕಮ್ಮಿ ಐದು ವರ್ಷ ಡೇಟಿಂಗ್ ಮಾಡಿದ್ದೆವು. ಪದೇ ಪದೇ ಜಗಳ ಆಡುತ್ತಿದ್ದೆವು. ಮತ್ತೆ ಒಂದಾಗುತ್ತಿದ್ದೆವು. ನಾವಿಬ್ಬರೂ ದೂರಾಗಿದ್ದೇವೆ ಎಂದು ಪದೇ ಪದೇ ಸುದ್ದಿ ಬರುತ್ತಿತ್ತು. ಬಳಿಕ ಮತ್ತೆ ಒಟ್ಟಿಗೆ ಸಭೆ ಸಮಾರಂಭಗಳಲ್ಲಿ ಕಾಣಿಸಿಕೊಂಡು ಅದೆಲ್ಲ ಸುಳ್ಳು ಎನ್ನುವಂತಾಗುತ್ತಿತ್ತು. ಎಷ್ಟು ದಿನ ಅಂತ ಜಗಳ ಮಾಡಿಕೊಂಡು ಇರೋದು ಎಂದು ಕೊನೆಗೆ ಮದುವೆ ಆಗುವ ನಿರ್ಧರಿಸಿದೆವು ಎಂದು ಸುಂದರ್ ಹೇಳಿದ್ದಾರೆ. ಮಗು ಹುಟ್ಟಿದ್ದು ನಮ್ಮ ಜೀವನದಲ್ಲಿ ಮರೆಯಲಾಗದ ಮೊಮೆಂಟ್. ನನ್ನ ಮಗಳು ಆವಂತಿಕಾ ಹುಟ್ಟಿದ ದಿನ. ಒಂದು ವೈಯಕ್ತಿಕ ವಿಚಾರ ಹೇಳಬೇಕು. ಇಲ್ಲಿಯವರೆಗೂ ಎಲ್ಲೂ ಹೇಳಿಲ್ಲ. ಆಗ ಖುಷ್ಬುಗೆ ಆರೋಗ್ಯ ಸರಿ ಇರಲಿಲ್ಲ. ಆಗ ಯಾರೋ ವೈದ್ಯರು ನೀವು ಮಕ್ಕಳು ಹೆರಲು ಸಾಧ್ಯವಿಲ್ಲ ಎಂದು ಬಿಟ್ಟಿದ್ದರು. ಇದು ಮದುವೆಗೂ ಮುನ್ನ ವಿಚಾರ ಕೇಳಿ ಆಕೆ ನನ್ನ ಬಳಿ ಬಹಳ ಅತ್ತಿದ್ದಳು. ನೀವು ಬೇರೆ ಯಾರನ್ನಾದರೂ ಮದುವೆ ಮಾಡಿಕೊಳ್ಳಿ ಎಂದಿದ್ದಳು. ಆಗ ನಾವಿಬ್ಬರು ನಮಗೆ ಮಕ್ಕಳಾಗುವುದಿಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಂಡಿದ್ದೆವು.
ದೇವರ ದಯೆಯಿಂದ ನಮಗೆ ಒಬ್ಬರಲ್ಲ ಇಬ್ಬರು ಹೆಣ್ಣು ಮಕ್ಕಳು ಹುಟ್ಟಿದರು ಎಂದು ಸುಂದರ್ ವಿವರಿಸಿದ್ದಾರೆ. ಅಂದಹಾಗೆ ಖುಷ್ಬೂ ಕನ್ನಡದ ಜೀವನದಿ ಚಿತ್ರದಲ್ಲಿ ನಾಯಕಿಯಾಗಿ ನಟಿಸಿದ್ದರು. ಸಾಹಸಸಿಂಹ ವಿಷ್ಣುವರ್ಧನ್ ಮಡದಿಯಾಗಿ ಕಾಣಿಸಿಕೊಂಡಿದ್ದರು. ವಿಶೇಷ ಅಂದ್ರೆ ಆ ಚಿತ್ರದಲ್ಲಿ ಕೂಡ ಹೆಚ್ಚು ಕಡಿಮೆ ಖುಷ್ಬೂ ಜೀವನದಲ್ಲಿ ನಡೆದ ಸಂಗತಿಯೇ ಇಷ್ಟು. ಮದುವೆ ಬಳಿಕ ವೈದ್ಯರು ಕಾವೇರಿ ಖುಷ್ಬೂಗೆ ಮಕ್ಕಳು ಹುಟ್ಟಲ್ಲ ಎಂದು ಹೇಳಿಬಿಡುತ್ತಾರೆ. ಬಳಿಕ ಒಂದು ಮಗುವನ್ನು ದಂಪತಿ ದತ್ತು ಪಡೆದು ಸಾಕುತ್ತಾರೆ. ಆದರೆ ಕೊನೆಗೆ ಕಾವೇರಿಗೂ ಮಗು ಹುಟ್ಟುತ್ತದೆ. ಒಟ್ಟಾರೆ ಸುಂದರ್ ಹೇಳಿಕ ಸಂಗತಿ ಜೀವನದಿ ಚಿತ್ರದ ಕಥೆಯನ್ನು ನೆನಪಿಸುವಂತಿದೆ.